ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಮಗನ ಹುಟ್ಟುಹಬ್ಬದ ಕಾರಣ ಕೋಟಿಲಿಂಗೇಶ್ವರಕ್ಕೆ ಹೋಗ್ತಾ ಇದ್ವಿ. KGF ಇಂದ ಜಸ್ಟ್ 10 to 15 kilometres ತುಂಬ ಹತ್ತಿರದಲ್ಲೇ ಇದೆ. ಹೋಗ್ತಾ ಇದ್ವಿ. ನೋಡೋಣ, ನಾವು ದೇವಸ್ಥಾನ ಬಗ್ಗೆ ತಿಳ್ಕೊಳ್ಳೋಣ. ಕೋಟಿಲಿಂಗೇಶ್ವರಿಗೆ ರೀಚ್ ಆದ್ವಿ. ರೀಚ್ ಆಗಿ ಅಲ್ಲಿ ಫಸ್ಟ್ ನಾವು ಟೋಕನ್ ತೊಗೋಬೇಕು. ಪಾರ್ಕಿಂಗ್ ಎಲ್ಲ ಟೋಕನ್ ಇರುತ್ತೆ. ವೆಹಿಕಲ್ ಪಾರ್ಕ್ ಮಾಡಬೇಕಾದ್ರೆ ಟೋಕನ್ ತಗೊಂಡು ಹೋಗಬೇಕು. ಹಾಗೆ ಮುಂದೆ ನಾವು ಬೆಳಗ್ಗೆ ಬೇಗ ಹೋಗಿದ್ರಿಂದ ಎಲ್ಲ ಅಂಗಡಿಗಳೆಲ್ಲ ಕ್ಲೋಸ್ ಆಗಿತ್ತು. ಅರೌಂಡ್ 10:30, 11 ಓ ಕ್ಲಾಕ್ ಮೇಲೆ ಓಪನ್ ಆಗುತ್ತೆ. ಅಲ್ಲಿ ಹೂ ಮಾರೋ ಅಂಗಡಿ, ಮತ್ತು ಪೂಜೆ ಸಾಮಾನು ಅಂಗಡಿ, ಎಲ್ಲ ಅಂಗಡಿಗಳೆಲ್ಲ ಇದೆ. ಹಾಗೆ ಸುತ್ತ ಚಿಕ್ಕ ಚಿಕ್ಕ ಗುಡಿಗಳಿದೆ. ಶಿವಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲೆಲ್ಲ ಮಹಾಶಿವರಾತ್ರಿಗೆ ತುಂಬ ಅಲಂಕಾರವಾಗಿ ದೇವ್ರನ್ನ ಅಲಂಕಾರವಾಗಿ ಮಾಡಿ ಪೂಜೆ ಮಾಡಿರ್ತಾರೆ. ಈಗ ನೋಡ್ತಾ ಇರ್ಬೋದು, ನಾವು ಒಳಗಡೆ ಎಂಟ್ರಿ ಆದ್ವಿ. ಎಂಟ್ರಿ ಆಗಿದ ತಕ್ಷಣ ಹೋಗೋ ದಾರಿಯಲ್ಲೆಲ್ಲ ಸುತ್ತಮುತ್ತ ಫುಲ್ ದೇವರದ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಕೋಟಿಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಒಂದೊಂದೇ ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ನೋಡಿ, ಮೆಲ್ಲ ನೋಡಿ, ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ನೋಡಿ. ಮಗುಗೆ ಒಂಥರ ಖುಷಿಯಾಗಿ ಅಲ್ಲಿ ಇಲ್ಲಿ ಆಟ ಆಡ್ಕೊಂಡು ಹೋಗ್ತಾ ಇದ್ದಾನೆ. ನಮ್ಗಿಂತ ಮುಂದೆ ಅವನು ಓಡಿ ಓಡಿ ಹೋಗಿ ದೇವ್ರನ್ನೆಲ್ಲ ನಮಸ್ಕಾರ ಮಾಡಿಕೊಂಡು ನೋಡ್ತಾ ಹೋಗ್ತಾ ಇದ್ದಾನೆ. ನೀವಿಲ್ಲಿ ನೋಡ್ಬೋದು, ತುಂಬ ಥರದ ದೇವಸ್ಥಾನ ಶಿವಲಿಂಗಗಳಿದೆ. ನಾವು ಫಸ್ಟು ಸಿಗೋದಂದರೆ ಬ್ರಹ್ಮ ವಿಷ್ಣು ದೇವಸ್ಥಾನ. ಅದಾದಮೇಲೆ ನಮಗೆ ಮೂಲ ಪ್ರತಿಷ್ಠಾಪನೆ ಸಿಗುತ್ತೆ. ಕೋಟಿಲಿಂಗದ್ದು ಮೂಲ ಪ್ರತಿಷ್ಠಾಪನೆ ಸಿಗುತ್ತೆ. ಅದಾದಮೇಲೆ ಅದು ಸುತ್ತಮುತ್ತ ಎಲ್ಲ ನಮಗೆ ಚಿಕ್ಕ ಚಿಕ್ಕ ಲಿಂಗಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಾದಮೇಲೆ ಇದು ಇವಾಗ ಬಂತಲ್ವ, ಅದು ಮೂಲ ಪ್ರತಿಷ್ಠಾಪನೆ. ಅಲ್ಲಿಂದ ಹಾಗೆ ನಾವು ಹೋದರೆ ದೊಡ್ಡ ಕೋಟಿಲಿಂಗ ಇದೆ, ದೊಡ್ಡದು ಶಿವಲಿಂಗ ಇದೆ. ಆ ಶಿವಲಿಂಗನ ಮುಂದೆನೇ ನಮ್ಮ ನಂದಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಪುಟ್ಟ ಪುಟ್ಟ ದೇವಸ್ಥಾನಗಳಿದೆ ಇದೆ. ಅದರಲ್ಲಿ ಸಂತೋಷಿ ಮಾತಾ ಇದೆ, ವಿನಾಯಕ ದೇವಸ್ಥಾನ ಇದೆ. ಹಾಗೆ ಚಿಕ್ಕ ಚಿಕ್ಕ ದೇವಸ್ಥಾನಗಳೆಲ್ಲ ಇದೆ. ಅನ್ನಪೂರ್ಣೇಶ್ವರಿ ದೇವಸ್ಥಾನ ಇದೆ, ಹನುಮಾನಿನ ದೇವಸ್ಥಾನ ಇದೆ, ಪಾಂಡುರಂಗ ಸ್ವಾಮಿ ದೇವಸ್ಥಾನ ಇದೆ. ನಾವು ಆತ್ಮಲಿಂಗಕ್ಕೆ ಸಹ ಅಲ್ಲಿ ಅಭಿಷೇಕ ಮಾಡ್ಬೋದು. ಆತ್ಮಲಿಂಗಕ್ಕೆ ಸಹ ನಾವು ಇಲ್ಲಿ ಅಭಿಷೇಕ ಮಾಡ್ಬೋದು. ಪ್ರತಿನಿತ್ಯ ಇರುತ್ತೆ ಇಲ್ಲಿ. ಇದೇ ನೋಡ್ತಾ ಇದ್ದೀರಲ್ಲ, ಇದೇ ದೊಡ್ಡ ಲಿಂಗ. ಅದರ ಮುಂದೆವಾಗಿ ದೇವರ ಮುಂದೆನೇ ನಮಗೆ ನಂದಿನ ಸಹ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ಅಲ್ವಾ? ಹಾಗೆ ನಾವು ತುಪ್ಪದ ದೀಪವನ್ನು ದೊಡ್ಡ ಲಿಂಗದ ಮುಂದೆ ಇಟ್ಟು ಪೂಜೆ ಮಾಡಿದರೆ ಅಖಂಡ ದೀಪ ಮಾಡಿದಷ್ಟು, ಒಂದು ವರ್ಷ ಫುಲ್ಲು ದೀಪ ಹಚ್ಚಿದಷ್ಟು ಪುಣ್ಯ ಇದೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ತುಪ್ಪದ ದೀಪ ತಗೊಂಡೋಗಿ ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ಬಂದ್ವಿ. ಹಾಗೆ ನೋಡ್ಬೋದು, ನಮಗೆ ನವ ದುರ್ಗೆಯರ ಸನ್ನಿಧಾನ ಇದೆ ಇಲ್ಲಿ. ಒಂದೊಂದು ನೀವು ನೋಡ್ಬೋದು, ನವದುರ್ಗೆಯರದ್ದು ಇದೆ. ಹಾಗೆ ನಮಗೆ ಆಟ ಆಡ್ಬೋದು.